ಅದೇ ರೀತಿ ಇವತ್ತು ಬಂದು ಸಿಂಹರಾಶಿ ಬರುತ್ತೆ. ಸಿಂಹರಾಶಿ ಮತ್ತು ಮಕ ನಕ್ಷತ್ರ ಬರುತ್ತೆ. ಮಕ ನಕ್ಷತ್ರದ ನಾಲ್ಕು ಪಾದಗಳು ಸಿಂಹರಾಶಿಯಲ್ಲೇ ಇರುತ್ತೆ. ಅದರಲ್ಲೂ ನೋಡಿ, ಸಿಂಹರಾಶಿ ಅಂತ ಬಂದಾಗ ರಾಶಿಯಾಧಿಪತಿ ಸೂರ್ಯ ಮೂರನೇ ಮನೇಲಿ ಇರ್ತಾರೆ. ಇವತ್ತಿನ ಯಾಕಂದರೆ ಸಿಂಹರಾಶಿಯವ್ರಿಗೆ ಆಲ್ರೆಡಿ ಟೈಮ್ ಕೆಟ್ಟಿತ್ತು. ಯಾಕಂದರೆ ರಾಶಿಯಲ್ಲಿ ಕೇತು ಬಂದಾಗಲೇ ಅವ್ರಿಗೆ ಟೈಮ್ ಕೆಟ್ಟಿತ್ತು. ಅದೇ ರೀತಿ ಗುರು ಹನ್ನೆರಡನೇ ಮನೆಗೆ ಬಂದಿರ್ತಾರೆ. ಗುರು ಬಂದು ಕಟಕ ರಾಶಿಗೆ ಟ್ರಾನ್ಸ್ ಅಂದರೆ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಇದು ಡಿಸೆಂಬರ್ ಐದನೇ ತಾರೀಕುವರೆಗೂ ಇರ್ತಾರೆ. ಅಲ್ಲಿಂದನೇ ಸಿಂಹರಾಶಿಯವ್ರಿಗೆ ತುಂಬ ಕಷ್ಟ ನಷ್ಟಗಳು ಜಾಸ್ತಿ ಆಗ್ತಿತ್ತು. ಮತ್ತು ಅಷ್ಟಮದಲ್ಲಿ ಶನಿ ಇರ್ತಾರೆ, ಎಂಟನೇ ಮನೆಯಲ್ಲಿ ಶನಿ ಇರ್ತಾರೆ, ಏಳನೇ ಮನೆಯಲ್ಲಿ ರಾಹು ಇರ್ತಾರೆ. ಸಿಂಹರಾಶಿಯವ್ರಿಗೆ ಎಲ್ಲೂ ಅಲ್ಲಾಡೋಕ್ಕಾಗ್ತಿಲ್ಲ. ಎಲ್ಲಾದರೂ ಹೋದರೆ ಎಲ್ಲಾದರೂ ಒಂದು ಕಡೆ ಸಿಕ್ಕಾಕೊಳ್ಳೋದು, ಅಥವಾ ಏನಾದರೂ ಒಂದು ತುಂಬ ಕಷ್ಟಪಟ್ಟು ಏನೋ ಒಂದು ಮಾಡ್ತಾರೆ. ಏನೇ ಮಾಡಿದ್ರು ನೋಡಿ ಹಿಂದೆ ಮುಂದೆ ಇವಾಗ ರಾಶಿಯಲ್ಲಿ ಕೇತು ಇರ್ತಾರೆ, ಮತ್ತು ಹನ್ನೆರಡನೇ ಮನೆ ಹಿಂದ್ಗಡೆ ವ್ಯಯಸ್ಥಾನದಲ್ಲಿ ಗುರು ಬರ್ತಾರೆ, ಅದೇ ರೀತಿ ಅಷ್ಟಮದಲ್ಲಿ ಶನಿ ಬರ್ತಾರೆ, ಏಳನೇ ಮನೇಲಿ ರಾಹು ಬರ್ತಾರೆ. ಏನಪ್ಪ ಅಂತಂದರೆ ಆ ರಾಶಿಯಾಧಿಪತಿ ಸೂರ್ಯ ಮತ್ತು ಶುಕ್ರ ಎರಡನೇ ಮನೆ ಧನ ಸ ಧನಸ್ಥಾನ ಮೂರನೇ ಶುಕ್ರ ಮತ್ತು ಸೂರ್ಯ ಒಟ್ಟಿಗೆ ಮೂರನೇ ಮನೇಲಿ ಇರ್ತಾರೆ. ಮೂರನೇ ಮನೇಲಿದ್ದಾಗ ಎಲ್ಲ ಒಂದು ಕಡೆ ಫ್ರೆಂಡ್ಸು ಫ್ರೆಂಡ್ಸ್ ಕಡೆಯಿಂದನೂ ಕೂಡ ಏನಾದರೂ ತೊಂದರೆ ಆಗ್ಬೋದು. ಟೈಮ್ ಚೆನ್ನಾಗಿಲ್ಲ ಅಂತ ಅಂದಾಗ ನಮಗೆ ಬೇಕಾಗಿರೋರು ಕೂಡ ನಮಗೆ ತೊಂದರೆ ಕೊಡೋಕ್ಕೆ ಶುರು ಮಾಡ್ತಾರೆ, ಇಲ್ಲ ನಮ್ಮ ಬಗ್ಗೆ ಹೇಳೋಕ್ಕೆ ಶುರು ಮಾಡ್ಕೊಳ್ತಾರೆ, ಎಲ್ಲೋ ಒಂದು ಕಡೆ ಅಪಪ್ರಚಾರಗಳನ್ನ ಮಾಡ್ತಾರೆ. ಯಾಕಂದರೆ ನಮ್ಮ ಟೈಮ್ ಚೆನ್ನಾಗಿಲ್ಲ ಆ ಟೈಮ್. ಯಾಕಂದರೆ ಸಿಂಹರಾಶಿಯವ್ರಿಗೆ ಆಲ್ರೆಡಿ ಟೈಮ್ ಕೆಟ್ಟಿದೆ. ಈ ಟೈಮ್ ಕೆಟ್ಟಿರೋ ಟೈಮಲ್ಲಿ ಗುರುನು ಹನ್ನೆರಡನೇ ಮನೇಲಿರೋದ್ರಿಂದ ಏನಾದರೂ ಒಂದು ಗಾಸಿಪ್ ಮಾಡೋದು, ಇಲ್ಲ ಬೇರೆಯವ್ರ ವಿಚಾರನ ನಿಮ್ಮ ವಿಚಾರನಾಗಲಿ ನಿಮ್ಮ ನಿಮಗೆ ಬೇಕಾಗಿರೋರು ಎಲ್ಲೋ ಒಂದು ಕಡೆ ಸ್ಪ್ರೆಡ್ ಮಾಡೋದು, ಹೇಳೋದು. ಮತ್ತು ರಾಶಿಯಾಧಿಪತಿ ಸೂರ್ಯ ಮತ್ತು ಶುಕ್ರ ಮೂರನೇ ಮನೆಗೆ ಬಂದಾಗ ಈ ಫ್ರೆಂಡ್ ಸರ್ಕಲ್ಲು ಅಂತ ಏನಿರುತ್ತೆ, ಫ್ರೆಂಡ್ಸು ಇಲ್ಲ ಅಕ್ಕ ತಂಗಿರು ಈ ಥರದವರು ತುಂಬ ನಮಗೆ ಟಾರ್ಚರ್ ಕೊಡೋಕ್ಕೆ ಶುರು ಮಾಡ್ತಾರೆ. ಅಂದರೆ ಎಲ್ಲೋ ಒಂದು ಕಡೆ ನಮ್ಮ ಹತ್ರ ಚೆನ್ನಾಗೇ ಇರೋದು ಅಥವಾ ಇನ್ನೊಂದು ಕಡೆ ಹೋಗಿ ವಿಷಯನ ಸ್ಪ್ರೆಡ್ ಮಾಡೋದು, ಈ ಥರ ಎಲ್ಲ ಹೇಳ್ತಿರ್ತಾರೆ. ಇದರಲ್ಲಿ ತುಂಬ ಹುಷಾರಾಗಿರ್ಬೇಕು ಹುಷಾರಾಗಿರ್ಬೇಕಾಗುತ್ತೆ ಸಿಂಹರಾಶಿಯವರು. ಇಲ್ಲೂ ಕೂಡ ನೀವೇನಾದರೂ ಹೇಳಿದರೆ ಅಕಸ್ಮಾತು ಅಲ್ಲೂ ಕೂಡ ನಿಮಗೆ ತುಂಬ ತೊಂದರೆಯನ್ನು ಅನುಭವಿಸ್ಬೇಕಾಗತ್ತೆ. ಜೊತೆಗೆ ನೋಡಿ, ನಾಲ್ಕನೇ ಮನೆಯಲ್ಲಿ ಬುಧ ಮತ್ತು ಕುಜ, ನಾಲ್ಕನೇ ಮನೆಯಲ್ಲಿ ಬುಧ ಮತ್ತು ಕುಜ ಇದ್ದಾಗ ಎಲ್ಲ ಒಂದು ಕಡೆ ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ತುಂಬ ಸಿವಿಯರು ಹೆಲ್ತ್ ಅಪ್ಸೆಟ್ ಆಗ್ಬೋದು, ಸ್ಟ್ರೋಕು, ಫಿಟ್ಸು ಅಥವಾ ನರಕ್ಕೆ ಸಂಬಂಧಪಟ್ಟಿರೋದು ಏನಾದರೂ ಆಪ್ರೇಷನ್ ಆಗೋದು, ಮೂಳೆಗೆ ಸಂಬಂಧಪಟ್ಟಂಥ ಆಪ್ರೇಷನ್ಗಳಾಗೋದು, ಇವೆಲ್ಲ ಕೂಡ ನಡೀತಾ ಹೋಗ್ತವೆ ಸಿಂಹರಾಶಿಯವರಿಗೆ. ಹಾಗಾಗಿ ಸಿಂಹರಾಶಿಯವರು ತುಂಬ ಕೇರ್ಫುಲ್ಲಾಗಿರಬೇಕು. ಜೊತೆಯಲ್ಲಿ ಅಷ್ಟಮದಲ್ಲಿ ಶನಿ ಇರೋದ್ರಿಂದ ನೀವು ಏನೇ ಕೆಲಸ ಮಾಡಿದ್ರೂ ಕೂಡ ನಿಮ್ಮ ಕೆಲಸ ಯಾವುದು ಈ ಒಂದು ಅದರಲ್ಲೂ ಗುರು ಬದಲಾವಣೆ ಆಗೋವರೆಗೂ ನಿಮ್ಮ ಕೆಲಸ ಕಾರ್ಯಗಳು ಎಲ್ಲನೂ ಎಲ್ಲೋ ಒಂದು ಕಡೆ ಸ್ಟ್ರಕ್ ಆಗುತ್ತೆ. ತುಂಬ ಬೇಕಾಗಿರೋರು ನಿಮ್ಗೆ ತೊಂದರೆ ಕೊಡೋದು ಅಥವಾ ಬೇಡದೇ ಇರೋರು ಬಂದು ನಿಮಗೆ ತೊಂದರೆ ಕೊಡೋದು, ಈ ರೀತಿ ಪ್ರಾಬ್ಲಮ್ನ ಅನುಭವಿಸ್ತಾನೇ ಇರ್ತೀರ ಸಿಂಹರಾಶಿಯವರು. ತುಂಬ ಕೇರ್ಫುಲ್ಲಾಗಿರಬೇಕು ಸಿಂಹರಾಶಿಯವರು.
ಮೇಡಮ್, ಮತ್ತೆ ಇವತ್ತಿನ ಪ್ರೋಮೋದಲ್ಲಿ ನಾವು ಮತ್ತೊಂದು ವಿಚಾರ ತಿಳಿಸ್ಕೊಡ್ತೀವಿ ಅಂದರೆ ಏನಂದರೆ ಮನೇಲಿ ಆಗೋ ಕೆಲವೊಂದು ವಿಚಾರಗಳು ಕೂಡ ಅದರಿಂದನೂ ಎಫೆಕ್ಟ್ ಆಗುತ್ತೆ.
ಹೇಳಿ
ಸೊ ಅದರಲ್ಲಿ ನೋಡ್ತಾ ಹೋಗೋದಾದ್ರೆ ಈ ತಲೆ ಬಾಚೋದು, ಬಟ್ಟೆ ಒಗೆಯೋದು, ಇದನ್ನೆಲ್ಲ ಹೇಳ್ತಾರೆ ದೊಡ್ಡವರು, ಈ ಟೈಮಲ್ಲಿ ಮಾಡಬಾರ್ದು, ಈ ಟೈಮಲ್ಲಿ ಮಾಡಬೇಕು ಅಂತ ಹೇಳಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಬಟ್ಟೆ ಒಗೆಯೋದ್ರ ಬಗ್ಗೆ ತಿಳಿಸ್ಕೊಡ್ತೀವಿ ಅಂದಿದ್ರಿ. ಅಂದರೆ ಯಾವ ಟೈಮಲ್ಲಿ ಒಗೆದ್ರೆ ಒಳ್ಳೇದಾಗತ್ತೆ ಅಥವಾ ಕೆಟ್ಟದಾಗತ್ತೆ, ಆ ರೀತಿ ಹೇಳು ಅದನ್ನು ಹೇಳೋದಾದರೆ.
ನೋಡಿ, ಬಟ್ಟೆ ಒಗೆಯೋದು ಅಂತ ಬಂದಾಗ ನಮ್ಮ ಕಾಲದಲ್ಲಿ ಆ ಕಾಲದಿಂದ ಎಲ್ಲ ಕೆಲಸನೂ ಆ ಈ ಟೈಮ್ಗೆ ಮಾಡಬೇಕು ಅಂತ ಒಂದು ಪ್ರೊಸೀಜರ್ ಮಾಡಿರ್ತಾರೆ.
ಹ್ಞೂ ಹೌದು.
ಯಾಕಂದರೆ ಅದು ಅವರು ಸುಮ್ಮನೆ ಮಾಡಿರಲ್ಲ. ಅವ್ರು ಏನೇ ಮಾಡಿದರೂ ಅದು ನಮ್ಮ ಹೆಲ್ತ್ ವಿಚಾರಕ್ಕಾಗಿರ್ಬೋದು, ನಮ್ಮ ಮನೆ ವಿಚಾರಕ್ಕಾಗಿರ್ಬೋದು, ಅಥವಾ ಇದರಲ್ಲೂ ಕೂಡ ನಮ್ಮ ಗ್ರಹಗಳನ್ನು ಕೂಡ <clears throat> ನಮಗೆ ಆ್ಯಕ್ಟಿವೇಟ್ ಆಗ್ತವೆ.